ಸ್ನೇಹಿತರೆ ನಮಸ್ಕಾರ, ನಾನು ಇವತ್ತು Sringeri ಯ ಶಾರದಾಂಬ ಸನ್ನಿಧಿಯಲ್ಲಿ ಇದ್ದೀನಿ. ಹಾಗಾದರೆ ಬನ್ನಿ ದೇವರ ದರ್ಶನ ಮಾಡ್ಕೊಂಡು ಬರೋಣ. ನನ್ನ ಜೊತೆ ನೀವು ಕೂಡ ದರ್ಶನ ಮಾಡಿ. ಇದು ಮೇನ್ ಗೋಪುರ, ಬನ್ನಿ ಒಳಗಡೆ ಹೋಗೋಣ. ಇವತ್ತು ಶುಕ್ರವಾರ ಆಗಿದ್ದರಿಂದ ತುಂಬ ಜನ ಇದ್ದಾರೆ, ತುಂಬ ರಶ್ ಇದೆ. ನೋಡಿ ಇಲ್ಲಿ ಶ್ರೀ ಶಂಕರ ಕೃಪಾ ಮಂಟಪ ಇದೆ ಇಲ್ಲೊಂದು. ನೋಡಿ ಇದು ಒಳಗಡೆಯಿಂದ ನೋಡಿ ಗೋಪುರ, ಶ್ರೀ ಶಾರದೆ Sringeri ವಿದ್ಯಾದೇವತೆ. ಇದು ಈ ಕಡೆ ಕಾಣ್ತಾ ಇರೋದು ಅಲ್ಲಿ ಭೋಜನ ಶಾಲೆ, ಭೋಜನ ಶಾಲೆ ಊಟ ಮಾಡ್ಕೊಂಡು ಎಲ್ಲ ಬರ್ತಾ ಇದ್ದಾರೆ. ನೋಡಿ ಇಲ್ಲಿ ಅಯೋಧ್ಯೆ, ನೋಡಿ ಇಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ಇಲ್ಲಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಜೈ ಶ್ರೀರಾಮ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಯೋಧ್ಯೆ ಶ್ರೀರಾಮ ಮಂದಿರ.
ಮೋದಿ ಮೋದಿ.
ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಒಳಗಡೆ ದೇವಸ್ಥಾನ ಒಳಗಡೆ ಚಿತ್ರೀಕರಣ ಮಾಡುವ ಹಾಗೆ ಇಲ್ಲ, ಸೊ ನಾ ಅದರಿಂದ ಹೊರಗಡೆಯಿಂದ ಮಾತ್ರ ತೋರಿಸ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ನನ್ನ ಜೊತೆ ನೀವು ಕೂಡ ದರ್ಶನ ಹೊರಗಡೆಯಿಂದ ಮಾಡಿ, ನಾನು ಒಳಗಡೆ ಹೋಗಿ ಮಾಡ್ಕೊಬರ್ತೀನಿ. ನೋಡಿ ಹಣ್ಣು ಕಾಯಿ ಇಲ್ಲಿ ಹೊಡಿತಾರೆ ನೋಡಿ. ಇದೇ saradambi ಸನ್ನಿಧಿ Sringeri.
ಒಳಗಡೆ ಚಿತ್ರೀಕರಣ ಮಾಡುವ ಹಾಗೆ ಇಲ್ಲ, ಅದರಿಂದ ನಾನು ಇಲ್ಲಿಂದನೇ ನಿಮಗೆ ತೋರಿಸ್ತೀನಿ ದೇವರನ್ನ. ಎಲ್ಲರೂ ನೋಡ್ಕೊಳ್ಳಿ ಒಂದ್ಸಲ. ಕಾಣ್ತಾ ಇಲ್ಲ, ಇಲ್ಲಿಂದನೇ ಕೈ ಮುಗಿದುಕೊಳ್ಳಿ. ಇಲ್ಲಿ ನೋಡಿ, ಬೃಹದಾಕಾರ ದೊಡ್ಡದಾಗಿ ರಂಗೋಲಿ ಹಾಕಿದ್ದಾರೆ ನೋಡಿ.
ಅಲ್ಲಿ ಹೋಗ್ತಾರೆ ಕಣ ಮದನ್ ಅವ್ರು ಬಾರಲ್ಲ.
ಇದು ನೋಡಿ, ಕಲ್ಲಿನಿಂದ ಕೆತ್ತನೆ ಮಾಡಿದರೆ ಎಷ್ಟು ಚೆನ್ನಾಗಿದೆ ನೋಡಿ. ಒಂದೊಂದು ಕಲ್ಲು ಒಂದೊಂದು ಇತಿಹಾಸ ಹೇಳುತ್ತೆ ನೋಡಿ. ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಪ್ರತಿಯೊಂದು ದೇವರು ಇಲ್ಲಿ ಇದ್ದಾರೆ ನೋಡಿ ಕಲ್ಲಲ್ಲಿ. ಹೊರಗಡೆಯಿಂದ ಒಂದು ರೌಂಡ್ ಫುಲ್ಲು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮೇನ್ ಗೋಪುರ ನೋಡಿ, ಅಲ್ಲಿ ಇಲ್ಲಿಂದ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಇದ್ರ ಪಕ್ಕದಲ್ಲೇ ನದಿ ಇದೆ ನೋಡಿ. ನದಿಗೆ ಮೆಶ್ ಹೊಡೆದಿದ್ದಾರೆ, ಆ ಕಡೆ ಯಾರು ಹೋಗ್ಬಾರ್ದು ಅಂತ. ವಿದ್ಯಾಶಂಕರ ದೇವಾಲಯ ನೋಡಿ, ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದ್ಸಲ ನೀಟಾಗಿ ಓದ್ಕೊಳ್ಳಿ. ನೋಡಿ, ಒಂದು ರೌಂಡ್ ಸುತ್ತಲಿನಿಂದ ತೋರಿಸ್ತೀನಿ ನೋಡಿ. ಪ್ರತಿಯೊಂದು ಕಲ್ಲಲ್ಲಿ ಯಾವ ದೇ ದೇವರ ಮೂರ್ತಿಯನ್ನು ಯಾವ ರೀತಿ ಕೆತ್ತಿದ್ದಾರೆ ನೋಡಿ.
ನೋಡಿ, ಈ ಕಡೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ತುಂಬಾ ತುಂಬಾ ವರ್ಷದ ಹಳೆಯದು, ನೂರಾರು ವರ್ಷ ಇತಿಹಾಸ ಇದೆ ಇದಕ್ಕೆ. ನೂರಾರು ವರ್ಷ ಆಗಿರಬಹುದು, ಅಷ್ಟು ಪ್ರಾಚೀನವಾಗಿದೆ ಇದು. ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಒಂದೊಂದು ಮೂರ್ತಿನೂ ಯಾವ ರೀತಿಯಾಗಿ ಕೆತ್ತಿದ್ದಾರೆ ನೋಡಿ. ದೇವರೇ ಕಾಪಾಡು ಸ್ವಾಮಿ ಶಾರದೆ. ನಾನಿವತ್ತು ಇಲ್ಲಿ ಬಂದಿದ್ದು ನನ್ನ ಮಗಳ ಅಕ್ಷರ ಅಭ್ಯಾಸ ಮಾಡೋಕ್ಕೆ. ಸೊ ಆ ಉದ್ದೇಶದಿಂದ ಬಂದಿರೋದು. ಅದ್ರ ಜೊತೆಗೆ ದರ್ಶನ ಮಾಡೋಣ ಅಂತಲೂ ಬಂದೆ. ಇದು ಅಕ್ಷರ ಅಭ್ಯಾಸ ಮಂಟಪ ನೋಡಿ. ಅಕ್ಷರ ಅಭ್ಯಾಸ ಮಾಡುವವರೆಲ್ಲ ಇಲ್ಲಿ ಇದು ಇದು ಮಂಟಪ ಒಳಗಡೆ ಹೋಗ್ಬೇಕು ನೋಡಿ. ರಸೀದಿ ಇಲ್ಲಿ ತಗೋಬೇಕು, ಇಲ್ಲಿ ತಗೊಂಡು ಇಲ್ಲಿ ಒಳಗಡೆ ಹೋಗ್ಬೇಕು ಅಕ್ಷರ ಅಭ್ಯಾಸ ಮಂಟಪಕ್ಕೆ ನೋಡಿ. ಇದು ಅಕ್ಷರ ಅಭ್ಯಾಸ ಮಂಟಪ. Saradambi ಸನ್ನಿಧಿಯ ಕೆರೆ ಇದು, ನದಿ. ಇಲ್ಲಿ ಕೆರೆ ಥರನೂ ಅನ್ಕೋಬಹುದು. ಇಲ್ಲಿಂದ ಕೆಳಗಡೆ ಇಳ್ಕೊ, ಮೇಲಿಂದ ಕೆಳಗಡೆ ಇಳ್ಕೊಂಡು ಬರಬೇಕು ನೋಡಿ. ತುಂಬ ಮೀನಿದಾವೆ ನೋಡಿ. ಮಳೆಗಾಲದಲ್ಲಿ ಫುಲ್ಲು ಇಲ್ಲಿವರೆಗೆ ನೀರು ಬರುತ್ತೆ ನೋಡಿ, ಇಷ್ಟು ನೀರು ತುಂಬ್ಕೊಂತದೆ. ಇವು ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ನೀರು ತುಂಬ ಕಡಿಮೆ ಆಗಿದೆ ನೋಡಿ. ಫುಲ್ ಮೀನು ಬರುತ್ತೆ ನೋಡಿ.
ಮಲ್ಲ ಮೀನು
ನೋಡಿ ಎಷ್ಟೆಷ್ಟು ದೊಡ್ಡ ಮೀನಿದಾವೆ ನೋಡಿ. ನೋಡಿ ಮೀನು
Big big గుడ్డి చూడు.
ಎಷ್ಟೆಷ್ಟು ದೊಡ್ಡದಲ್ಲ, ಇವು ಭಯಂಕರ ಇದೆ ನೋಡು. ಹತ್ತು ಹದಿನೈದು ಇಪ್ಪತ್ತು ಕೆ ಜಿ ಇದ್ದಂಗಿದೆ ಅದು.
ఇక్కడ పోతుంది.
ಹಾಂ ಹಾಂ ಎಷ್ಟು ದೊಡ್ಡವಿದೆ. ಅಲ್ಲ ಅಲ್ಲೇ ಅಲ್ಲೇ
ఇది ఇంకా చాలా బిగ్గా ఉంది.
ಅಲ್ಲ, ಇಲ್ಲಿ ಎಷ್ಟು ಮಳೆ ಬಂದು ನೀರು ಹರ್ಕೊಂಡು ಹೋದ್ರು ನೋಡು, ಮತ್ತೆ ಮೀನು ಇಲ್ಲೇ ಬಂದಿರ್ತವೆ, ಹೋಗಲ್ಲ ನೋಡಿ ಬೇರೆ ಕಡೆ. ಮೀನು ನೋಡಿ ಎಷ್ಟೆಷ್ಟು ದೊಡ್ಡವು ನೋಡು. ಅಲ್ಲ, ಕಾಸು ದುಡ್ಡು ನೋಡು ಕೆಳಗಡೆ ಎಷ್ಟೋ ಇದೆ
ಒಂದೆತ್ತಿ ನಾಲ್ಕು ದೋಣಿ ಪೂರ ಕಪ್ಪಿದ್ದಾರ ಐತ ತಾಳ್ದು.
ನೋಡಿ, ಎಷ್ಟೆಷ್ಟು ದೊಡ್ಡದಿದಾವೆ ನೋಡು.
ಗಟ್ಟಿ
ಅಲ್ಲ, ಒಳಗಡೆ ಎಷ್ಟೊಂದು ದುಡ್ಡು. ಓ, ಕಪ್ಪೆ ಶಂಕರ ಇದೆ ಅಲ್ಲ, ಅದು ಏನಕ್ಕೆ ಆ ಥರ ಕರೀತಾರೆ ಸ್ವಲ್ಪ ಹೇಳ್ತೀರಾ?
ಹಾ, ಅಲ್ಲಿ ಹೋಗಿ ನೋಡಿ.
ಸ್ವಲ್ಪ ಹೇಳಿ ಸ್ವಲ್ಪ.
ಹಾ, ಅದು ಈ ಹಾವು ಯಾವಾಗ್ಲೂ ಕಪ್ಪೆ ಕಂಡ್ರೆ ಇದನ್ ಮಾಡುತ್ತಲ್ಲ, ತಿನ್ನುತ್ತಲ್ವಾ?
ಓಕೆ. ಹಾಂ, ಹೌದು.
ಅವು ಮರೆ ಮಾಡ್ಕೊಂಡು ನಿಂತಿತ್ತಂತೆ ಅದಕ್ಕೆ ಬಿಸಿಲಲ್ಲಿ.
ಹಾಂ ಹಾಂ ಹಾಂ
ಅದಕ್ಕೆ ಇದೇ ಒಳ್ಳೆ ಶ್ರೀ Sringeri ತಾಪ್ಸಕ್ ಒಳ್ಳೆ ಜಾಗ ಅಂತ ಶಂಕರಾಚಾರ್ಯರು ಇಲ್ಲಿ ಶಾರದಾ ಪೀಠ ಸ್ಥಾಪನೆ ಮಾಡಿ.
ಇಲ್ಲಿ ಸ್ಥಾಪನೆ ಮಾಡಿ. ಹಾಂ ಹಾಂ ಸರಿ ಸರ್, ಸರಿ, ಧನ್ಯವಾದ. ನೋಡಿ, ಇದೇ ಕಪ್ಪೆ ಶಂಕರ ನೋಡಿ. ಈ ಹಾವುಗಳು ಕಪ್ಪೆನ ತಿನ್ನಕ್ಕೆ ಬರ್ತಿತ್ತಂತೆ, ಅದಕ್ಕೆ ಇಲ್ಲಿ ಪೀಠ ಸ್ಥಾಪನೆ ಮಾಡಿದ್ದಾರೆ.
ಇದೆ ನೋಡಿ ಸಣ್ಣ ಸ್ವಲ್ಪ ಮಳೆ ತಾಗಬಾರ್ದು ಅಂತೇಳಿ, ಬಿಸಿಲು ಬಿಸಿಲು ತಾಗಬಾರ್ದು ಅಂತ.
ಇದು ಭೋಜನ ಶಾಲೆಗೆ ಹೋಗುವ ದಾರಿ. ಇದೆಲ್ಲ ಭೋಜನ ಶಾಲೆ. ಇದು ಪೂರ್ತಿ ಊಟದ ಹಾಲ್, ಭೋಜನ ಶಾಲೆ Sringeri ಶಾರದಾಂಬೆಯ. ನೋಡಿ ಪೂರ್ತಿ ನಾವು ಸಾಲಿನಲ್ಲಿ ಹೋಗ್ತಾ ಇದ್ದೀವಿ. ಇದು ಭೋಜನ ಶಾಲೆ, ಇವರೇ ಆರ್ಡರ್ ಮಾಡ್ತಾರೆ.
ಸ್ನೇಹಿತರೆ, ಇಲ್ಲಿ ದೇವಸ್ಥಾನ ಪಕ್ಕದಲ್ಲೇ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಬನ್ನಿ ನೋಡೋಣ. ನೋಡಿ, ಇದೇ ಹ್ಯಾಂಗಿಂಗ್ ಬ್ರಿಡ್ಜು ಇಲ್ಲಿ ಕಾಣ್ತಾ ಇದೆ ನೋಡಿ, ಬನ್ನಿ ನೋಡೋಣ. ನೋಡಿ, ಇಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ. ಇದೆ ನೋಡಿ Sringeri ದೇವಸ್ಥಾನ ಅಲ್ಲಿ ಕಾಣುತ್ತೆ ನೋಡಿ, ಅದೇ Sringeri ದೇವಸ್ಥಾನ. ನೋಡಿ ನೋಡಿ ಹ್ಯಾಂಗಿಂಗ್ ಬ್ರಿಡ್ಜ್ ಎಷ್ಟು ಚೆನ್ನಾಗಿ ಚಕ್ಕದಾಗಿದೆ ನೋಡಿ, ಫುಲ್ ಶೇಕ್ ಆಗುತ್ತೆ ನೋಡಿ, ಸೂಪರ್ ಆಗಿದೆ ನೋಡಿ. ಫುಲ್ಲು ಶೇಕ್ ಆಗ್ತಾದೆ ನಡ್ಕೊಂಡು ಹೋಗುವಾಗ ನೋಡಿ. ಫುಲ್ Sringeri ಕಾಣುತ್ತೆ ನೋಡಿ. ನೋಡಿ, ಅವರೆಲ್ಲ ನದಿಲಿ ಏನೋ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಏನೋ ತೆಗಿತಾ ಇದ್ದಾರೆ ನೋಡಿ. ಆ ತುದಿ ತನಕ ಇದೆ ಹ್ಯಾಂಗಿಂಗ್ ಬ್ರಿಡ್ಜ್.